ಫ್ರೆಂಡ್ಸ್, ನಾವೆಲ್ಲ ನೇಚರಿಂದ ಫ್ರೀಯಾಗಿ ಸಿಗ್ತಿರೋ ಆಕ್ಸಿಜನ್ನಿಂದ ಉಸಿರಾಟ ಮಾಡೋದು ಒಂದು ರೀತಿ ಸರ್ವೇ ಸಾಮಾನ್ಯ ಸಂಗತಿ ಅಂತಾನೆ ಹೇಳ್ಬೋದು. ಆದರೆ ನೀವು ಯಾವತ್ತಾದರೂ ಹಣ ಕೊಟ್ಟು ಆಕ್ಸಿಜನ್ ಗಾಳಿಯನ್ನು ಉಸಿರಾಡೋದಕ್ಕೆ ಮಾರ್ತಿರೋ ಶಾಪ್ಗಳ ಬಗ್ಗೆ ಕೇಳಿದ್ದೀರಾ? ಮತ್ತು ನಾವೆಲ್ಲ ದಿನಾಲು ಬೆಳಗ್ಗೆ ಎದ್ದ ತಕ್ಷಣ ಮೊದಲಿಗೆ ನಮ್ಮ ದೈನಂದಿನ ಕಾರ್ಯಗಳನ್ನು ಮುಗಿಸ್ತೇವೆ. ಆದರೆ ಬಿಹಾರದ ಜನ ಬೆಳಗ್ಗೆ ಎದ್ದ ಕೂಡಲೇ ಇಡೀ ಊರನ್ನೆಲ್ಲ ಯಾಕೆ ಸುತ್ತು ಹಾಕಿ ಬರ್ತಾರೆ ಅಂತ ನಿಮಗೆ ಗೊತ್ತಾ? ಹಾಗೂ ಸಿಗರೆಟ್ ಸೇದೋದ್ರಿಂದ ನಮ್ಮ ದೇಹಕ್ಕೆ ಯಾವ ರೀತಿ ಹಾನಿಯಾಗುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಆದರೆ ಸಿಗರೆಟ್ ಸೇದೋದನ್ನು ಬಿಡಿ, ಬರೀ ಅದರ ಸ್ಮೆಲ್ನಿಂದಾಗಿ ಪ್ರತಿ ವರ್ಷ ಎಷ್ಟು ಜನ ಬಲಿಯಾಗ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾ? ಮತ್ತು ಈ ರೀತಿ ಗುಬ್ಬಚ್ಚಿಗಳನ್ನು ನೀವು ನೋಡಿಯೇ ಇರ್ತೀರಾ. ಆದರೆ ಇವುಗಳ ಬುರುಡೆ ಬಗ್ಗೆ ಇರೋ ಯುನಿಕ್ ಫ್ಯಾಕ್ಟ್ ಒಂದರ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಹಾಗೂ ನಾವೆಲ್ಲ ಚಿಕ್ಕವರಿದ್ದಾಗ ರೋಡ್ಗಳಲ್ಲಿ ಜಾಸ್ತಿಯಾಗಿ ಕಾಣ್ತಿದ್ದ ಬೈಸಿಕಲ್ ಅಂದರೆ ಅದು ಈ ರೀತಿ ಹೀರೋ ಬೈಸಿಕಲ್ಗಳು. ಆದರೆ ಪ್ರಸ್ತುತ ಈ ಕಂಪನಿ ಪ್ರತಿದಿನ ಎಷ್ಟು ಸೈಕಲನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡುತ್ತೆ ಅಂತ ನಿಮಗೆ ಗೊತ್ತಾ? ಅಷ್ಟೇ ಅಲ್ಲದೆ ಮೆಣಸಿನಕಾಯಿಗಳು ಖಾರವಾಗಿರ್ತವೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ನೀವು ಯಾವತ್ತಾದರೂ ವಿಶ್ವದಲ್ಲಿ ಅತಿ ಹೆಚ್ಚು ಖಾರವಾಗಿರೋ ಕ್ಯಾಪ್ಸಿಕಮ್ ಬಗ್ಗೆ ಕೇಳಿದ್ದೀರಾ? ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡಿ. ಫ್ಯಾಕ್ಟ್ ನಂಬರ್ 1, ಭಾರತದ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ, ಅದರಲ್ಲೂ ದೆಹಲಿ ಅಂತ ರಾಷ್ಟ್ರ ರಾಜಧಾನಿಯಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರೋ ವಾಯು ಮಾಲಿನ್ಯದ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಆಶ್ಚರ್ಯಕರ ಸಂಗತಿ ಅಂದರೆ ದೆಹಲಿಯಲ್ಲಿ ಕೆಲ ಪ್ಯೂರ್ ಆಕ್ಸಿಜನ್ ಶಾಪ್ಗಳು ಹುಟ್ಟಿಕೊಂಡಿವೆ. ವಾಯು ಮಾಲಿನ್ಯದ ಗಾಳಿ ಕುಡಿದು ಕುಡಿದು ಬೇಸತ್ತು ಹೋದ ಜನರು ಇಲ್ಲಿ ಬಂದು ಸುಮಾರು 15 ನಿಮಿಷಗಳ ಕಾಲ ಶುದ್ಧ ಗಾಳಿಯನ್ನು ಈ ರೀತಿ ಅಬ್ಸರ್ವ್ ಮಾಡಿಕೊಳ್ಬೋದಂತೆ. ಕೇವಲ 15 ನಿಮಿಷದ ಪ್ಯೂರ್ ಏರ್ಗಾಗಿ ಶಾಪ್ ಓನರ್ಸ್ಗಳು 300ರಿಂದ 500 ರೂಪಾಯಿ ಚಾರ್ಜ್ ಮಾಡ್ತಾರಂತೆ. ಫ್ಯಾಕ್ಟ್ ನಂಬರ್ 2, ಫ್ರೆಂಡ್ಸ್, ನಾವೆಲ್ಲ ದಿನಾಲು ಬೆಳಗ್ಗೆ ಎದ್ದ ತಕ್ಷಣ ಮೊದಲಿಗೆ ನಮ್ಮ ದೈನಂದಿನ ಕಾರ್ಯಗಳನ್ನು ಮುಗಿಸ್ತೇವೆ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ನಮ್ಮ ದೇಶದ ಬಿಹಾರ್ ರಾಜ್ಯದಲ್ಲಿರೋ ಗಗನ್ ಬಿರಿಯಾ ಅನ್ನೋ ವಿಲೇಜ್ನಲ್ಲಿರೋ ಜನರು ಬೆಳಗ್ಗೆ ಸೂರ್ಯ ಉದಯಿಸುವ ಮುಂಚೆನೇ ನಿದ್ದೆಯಿಂದ ಎದ್ದು ಈ ರೀತಿ ಪ್ರಾರ್ಥನೆ ಹಾಗೂ ಭಜನೆ ಮಾಡುತ್ತಾ ಇಡೀ ಊರನ್ನೇ ಒಮ್ಮೆ ಸುತ್ತು ಹಾಕಿ ಬರ್ತಾರಂತೆ. ಈ ರೀತಿ ಮಾಡೋದ್ರಿಂದ ಆ ಊರಿನಲ್ಲಿರೋ ನಕಾರಾತ್ಮಕ ದುಷ್ಟಶಕ್ತಿಗಳೆಲ್ಲ ಓಡಿ ಹೋಗ್ತಾವೆ ಎಂಬುದು ಅವರ ನಂಬಿಕೆಯಂತೆ. ಅಷ್ಟೇ ಅಲ್ಲದೆ ಆ ಊರಿನ ಕೆಲವು ಗ್ರಾಮಸ್ಥರು ಹೇಳೋ ಪ್ರಕಾರ ಈ ರೀತಿ ಊರನ್ನ ಸುತ್ತು ಹಾಕಿ ಪ್ರಾರ್ಥನೆ ಮಾಡೋದ್ರಿಂದ ಯಾವುದೇ ರೀತಿ ರೋಗಗಳು ಅವರ ಹತ್ತಿರ ಸುಳಿಯೋದಿಲ್ವಂತೆ. ನಿಜಕ್ಕೂ ಅಮೇಜಿಂಗ್ ಅಲ್ವಾ? ಫ್ಯಾಕ್ಟ್ ನಂಬರ್ 3, ಸಿಗರೇಟ್ ಸೇದೋದ್ರಿಂದ ದೇಹಕ್ಕೆ ಯಾವ ರೀತಿ ಹಾನಿಯಾಗುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಸಹ ಗೊತ್ತೇ ಇರುತ್ತೆ. ಹಾಗೂ ಸಿಗರೇಟ್ ಸೇದುವವರಿಗೂ ಸಹ ಗೊತ್ತೇ ಇರುತ್ತೆ ಬಿಡಿ. ಆದರೆ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅಮೆರಿಕದ ಒಂದು ರಿಸರ್ಚ್ನಲ್ಲಿ ತಿಳಿದು ಬಂದ ವಿಷಯದ ಪ್ರಕಾರ ಸಿಗರೇಟ್ ಸೇದೋದು ಬಿಡಿ, ಕೇವಲ ಸಿಗರೇಟ್ ಸೇದುವವರ ಮುಂದೆ ನಿಂತಾಗ ಆ ಸ್ಮೆಲ್ ಲಂಗ್ಸ್ಗೆ ಹೋದ ಪರಿಣಾಮ ಪ್ರತಿ ವರ್ಷ 200ರಿಂದ 300 ಜನ ಕ್ಯಾನ್ಸರಿಂದ ಸಾವನ್ನಪ್ತಾ ಇದ್ದಾರಂತೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರು ಸಹ ಇದಂತೂ ಸತ್ಯ ಸಂಗತಿ. ಫ್ಯಾಕ್ಟ್ ನಂಬರ್ 4, ನವಿಲುಗಳ ರೆಕ್ಕೆಗಳು ಅವುಗಳ ದೇಹದ ತೂಕಕ್ಕಿಂತ ಹೆಚ್ಚಿನ ತೂಕವನ್ನು ಹೊಂದಿರ್ತಾವಂತೆ. ಹಾಗೂ ಗಂಡು ನವಿಲುಗಳು ಹೆಣ್ಣು ನವಿಲುಗಳಿಗಿಂತ ಹೆಚ್ಚಿನ ಭಾರವನ್ನು ಹೊಂದಿರ್ತಾವಂತೆ. ಅಷ್ಟೇ ಅಲ್ಲದೆ ಗುಬ್ಬಚ್ಚಿಯ ರೆಕ್ಕೆಗಳು ಗುಬ್ಬಚ್ಚಿಯ ತಲೆಬುರುಡೆಗಿಂತ ಹೆಚ್ಚಿನ ಭಾರವನ್ನು ಹೊಂದಿರ್ತಾವಂತೆ. ಫ್ಯಾಕ್ಟ್ ನಂಬರ್ 5, ನೀವೆಲ್ಲ ಹಳೆ ಸೈಕಲ್ಗಳಲ್ಲಿ ಈ ರೀತಿ ಹೀರೋ ಅನ್ನೋ ಕಂಪನಿ ಲೋಗೋನ ನೋಡಿರ್ಬೋದು. ಈ ಹೀರೋ ಕಂಪನಿ ಇಡೀ ವಿಶ್ವದಲ್ಲಿ ಅತ್ಯಂತ ದೊಡ್ಡ ಬೈಸಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯಾಗಿದೆ.
ಅಷ್ಟೇ ಅಲ್ಲದೆ ಹೀರೋ ಕಂಪನಿ ಕೇವಲ ಒಂದೇ ದಿನಕ್ಕೆ ಸುಮಾರು 18,000ದಿಂದ 20,000 ಸೈಕಲ್ಗಳನ್ನು ತಯಾರಿಸುತ್ತಂತೆ. ಫ್ಯಾಕ್ಟ್ ನಂಬರ್ 6, ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋ ಈ ಕ್ಯಾಪ್ಸಿಕಮ್ ವರ್ಲ್ಡ್ ಹಾಟೆಸ್ಟ್ ಕ್ಯಾಪ್ಸಿಕಮ್ ಅಂತೆ. ಹೌದು ಫ್ರೆಂಡ್ಸ್, ಅಂದರೆ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಖಾರ ಭರಿತ ಕ್ಯಾಪ್ಸಿಕಮ್ ಅಂತೆ. ಈ ಕ್ಯಾಪ್ಸಿಕಮ್ ಎಷ್ಟು ಭಯಾನಕ ಖಾರ ಹೊಂದಿರುತ್ತೆ ಅಂದರೆ, ಈ ಕ್ಯಾಪ್ಸಿಕಮ್ನ ಚಿಕ್ಕ ಪೀಸನ್ನು ತಿಂದರೆ ಸಾಕು, ತಿಂದ ವ್ಯಕ್ತಿ ಡೈರೆಕ್ಟ್ ಶಿವನ ಪಾದ ಸೇರ್ತಾನಂತೆ. ಅದಕ್ಕಾಗಿ ಈ ಕ್ಯಾಪ್ಸಿಕಮ್ಗಳನ್ನು ಯಾರೂ ಸಹ ಕುಕ್ಕಿಂಗ್ಗೆ ಯೂಸ್ ಮಾಡೋದಿಲ್ಲ. ಅಷ್ಟೇ ಅಲ್ಲದೆ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಖಾರ ಭರಿತ ಕ್ಯಾಪ್ಸಿಕಮ್ ಅಂತ ಈ ಕ್ಯಾಪ್ಸಿಕಮ್ಗಳಿಗೆ Guinness Book of World Record ಕೂಡ ಸಿಕ್ಕಿದೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends, have a nice day.